ಇಂದು ನಮ್ಮ ಹುಣಸೂರು ನಗರದಲ್ಲಿ ಡಾಕ್ಟರ್ ಅಗರ್ವಾಲ್ಸ್ I clinic ಉದ್ಘಾಟನೆ ಆಗ್ತಾ ಇರ್ತಕ್ಕಂಥದ್ದು ನಮಗೆಲ್ಲರಿಗೂ ಸಹ ಬಹಳ ಒಂದು ಸಂತಸ ತಂದಿದೆ. ಈ ಸಂದರ್ಭದಲ್ಲಿ ನಮ್ಮ ತಾಲೂಕಿನ ತಹಸೀಲ್ದಾರರು, ಜೊತೆಗೆ ಈ ಭಾಗದ ಕೌನ್ಸಿಲರ್ಗಳು, ಜೊತೆಗೆ ನಮ್ಮ ಈ ಆಸ್ಪತ್ರೆಯ ವೈದ್ಯರು, ಇಲ್ಲಿ ಆಪರೇಷನ್ಸ್ ನೋಡ್ಕೊಳ್ತಾ ಇರ್ತಕ್ಕಂಥ ಅಧಿಕಾರಿಗಳು ಎಲ್ಲರೂ ಸಹ ಇದ್ದೀರಿ. ಜೊತೆಗೆ ನಮ್ಮ ಮಾಧ್ಯಮದ ಎಲ್ಲ ಹಿರಿಯರು, ಮಿತ್ರರು ಎಲ್ಲರೂ ಸಹ ಇದ್ದೀರಿ. ಈ ಒಂದು ಕಣ್ಣಿನ ಆಸ್ಪತ್ರೆ ಡಾಕ್ಟರ್ ಅಗರ್ವಾಲ್ಸ್ I clinic ಏನಿದೆ ಹುಣಸೂರು ನಗರದಲ್ಲಿ ಈಗ ಸದ್ಯಕ್ಕೆ ಇರ್ತಕ್ಕಂಥ ಒಂದು ವ್ಯವಸ್ಥೆಯಲ್ಲಿ ನಾನು ಕೇಳ್ತಾ ಇದ್ದೆ ನಮ್ಮ ಕೌನ್ಸಿಲರ್ಗಳನ್ನ, ಅಯ್ಯ ಅಯ್ಯ ಕಣ್ಣಿನ ಆಸ್ಪತ್ರೆ ಯಾವ ರೀತಿ ಹುಣಸೂರು ನಗರದಲ್ಲಿ ಇದೆ, ಏನು ಕೆಲಸ ಮಾಡ್ತಾ ಇದೆ ಅಂತಕ್ಕಂಥ ವಿಚಾರವನ್ನ ಕೇಳಿದಂಥ ಸಂದರ್ಭದಲ್ಲಿ ವಾರಕ್ಕೆ ಒಂದು ದಿವಸನೋ ಎರಡು ದಿವಸನೋ ಬಂದು ಹೋಗ್ತಾರೆ ಡಾಕ್ಟ್ರು ಅಂತಕ್ಕಂಥ ವಿಚಾರವನ್ನ ಹೇಳ್ತಾ ಇದ್ರು. ಆದರೆ ನಮಗೆ ಪರ್ಮನೆಂಟ್ ಆಗಿ 2 ದಿವಸ ಬಿಟ್ಟರೆ ಇನ್ನು ಬಾಕಿ ದಿವಸಗಳೆಲ್ಲ ಏನಾದರೂ ಒಂದು ಸಮಸ್ಯೆ ಬಂದಂಥ ಸಂದರ್ಭದಲ್ಲಿ ಮೈಸೂರಿಗೆ ಹೋಗಿ ಚಿಕಿತ್ಸೆಯನ್ನ ತೆಗೆದುಕೊಳ್ಬೇಕಾದಂಥ ಅವಶ್ಯಕತೆ ಬಂದಿತ್ತು. ಅದನ್ನ ಹೋಗ್ಲಾಡಿಸ್ಬೇಕು ಅಂತೇಳಿ ಇವತ್ತೇನು ಈ ಕಣ್ಣಿನ ಆಸ್ಪತ್ರೆ ಉದ್ಘಾಟನೆ ಆಗ್ತಾ ಇದೆ. ಇದರಲ್ಲಿ ಬಹಳ ವಿಶೇಷ ಏನಂತ ಹೇಳಿದ್ರೆ, ನಾವು ಬರೀ ಕನ್ನಡಕಗಳನ್ನ ಬರೀ ಒಂದು ಆಪ್ಟಿಕಲ್ ಶಾಪ್ ಆಗಿ ಈ ಒಂದು ಆಸ್ಪತ್ರೆ ಇಲ್ಲ, ಇದು ಅಗರ್ವಾಲ್ ಆಸ್ಪತ್ರೆ ಆಸ್ಪತ್ರೆಯಾಗೇ ಇರಬೇಕು ಅಂತೇಳಿ ಇಲ್ಲಿ ಒಂದು ಏನು ಟೆಲಿಕಮ್ಯುನಿಕೇಶನ್ ಮುಖಾಂತರ ಇಲ್ಲಿ ಟೆಕ್ನಿಷಿಯನ್ನ ಇಟ್ಟು ಇಲ್ಲಿಂದ ನಮ್ಮ ಏನು ಬರ್ತಾರೆ ಚಿಕಿತ್ಸೆಗೋಸ್ಕರ ನಮ್ಮ ಗ್ರಾಮೀಣ ಭಾಗಗಳಿಂದ ಜನರು ಬರ್ತಾರೆ, ಅವ್ರನ್ನ ತಪಾಸಣೆ ಮಾಡಿ ಅದನ್ನ ಟೆಲಿಕಮ್ಯುನಿಕೇಶನ್ ಮುಖಾಂತರ ನೇರವಾಗಿ ಮೈಸೂರಿನ ತಜ್ಞ ವೈದ್ಯರ ಜೊತೆ ಚರ್ಚೆ ಮಾಡಿ ಅಲ್ಲೇ ಸ್ಥಳದಲ್ಲಿ ಅವ್ರಿಗೆ ಯಾವ ರೀತಿಯಾದಂಥ ಚಿಕಿತ್ಸೆಯನ್ನ ಕೊಡಬೇಕು ಅಂತಕ್ಕಂಥ ವಿಚಾರವನ್ನ ಚರ್ಚೆ ಮಾಡಿ ಸೂಕ್ತವಾದಂಥ ಚಿಕಿತ್ಸೆಯನ್ನ ಕೊಡ್ತಕ್ಕಂಥ ವ್ಯವಸ್ಥೆಯನ್ನ ಪ್ರಾರಂಭ ಮಾಡಿದ್ದಾರೆ. ಅದಕ್ಕೋಸ್ಕರ ಅವ್ರಿಗೆ ಅಭಿನಂದನೆಗಳನ್ನ ಸಲ್ಲಿಸಲಿಕ್ಕೆ ಬಯಸ್ತೇನೆ. ಈಗಾಗಲೇ ದೇಶದಾದ್ಯಂತ ಸುಮಾರು 180 ಆಸ್ಪತ್ರೆಗಳನ್ನು ಡಾಕ್ಟರ್ ಅಗರ್ವಾಲ್ I clinic ಅವರು ಹೊಂದಿದ್ದಾರೆ. ನಮ್ಮ ಮೈಸೂರು ಹಾಸನ ಭಾಗದಲ್ಲಿ 18 ಆಸ್ಪತ್ರೆಗಳನ್ನ, ಕರ್ನಾಟಕದಲ್ಲಿ 18, ಕರ್ನಾಟಕದಲ್ಲಿ 18 ಆಸ್ಪತ್ರೆಗಳನ್ನ ಹೊಂದಿದ್ದಾರೆ. ವಿಶೇಷ ಏನಪ್ಪಾ ಅಂತ ಹೇಳಿದ್ರೆ, ಜಿಲ್ಲಾ ಕೇಂದ್ರಗಳಲ್ಲಿ ಇವತ್ತು ಮಾಡದೇ ಇರ್ತಕ್ಕಂಥ ಆಸ್ಪತ್ರೆಯನ್ನ ನಮ್ಮ ಹುಣಸೂರು ನಗರದಲ್ಲಿ ಮಾಡಿರ್ತಕ್ಕಂಥದ್ದು ನಮ್ಮೆಲ್ಲರಿಗೂ ಸಹ ಸಂತಸ ತಂದಿದೆ. ಸಂಪೂರ್ಣ ಸಹಕಾರವನ್ನ ನಾವು ನಮ್ಮ ಆಸ್ಪತ್ರೆಗೆ ಕೊಡ್ತೀವಿ. ನಮ್ಮ ಆಸ್ಪತ್ರೆಯ ವೈದ್ಯರಾಗ್ಲೇ ಹೇಳಿದ್ರು, ಯಾವುದೇ ರೀತಿಯಾದಂತಹ ಚಿಕಿತ್ಸೆಯನ್ನ ಕೊಡ್ಬೇಕಾದಲ್ಲಿ ಅದನ್ನ ಅಲ್ಲೇ ತತ್ಕ್ಷಣ ಕೊಡ್ತೀವಿ. ಇಲ್ಲಿ ಕೊಡ್ಬೇಕು ಅಂತಕ್ಕಂಥ ಚಿಕಿತ್ಸೆಗಳನ್ನ ಇಲ್ಲೇ ಕೊಡ್ತೀವಿ. ಇಲ್ಲಿ ಹೆಚ್ಚಿನ ಚಿಕಿತ್ಸೆ ಬೇಕು ಅಂತ ಹೇಳಿದ್ರೆ ಮೈಸೂರಿನ ಆಸ್ಪತ್ರೆಗೆ ಕರ್ಕೊಂಡು ಹೋಗಿ ಅಲ್ಲಿಗೆ ಬೇಕಾಗಿರ್ತಕ್ಕಂಥ ಎಲ್ಲ ಚಿಕಿತ್ಸೆಗಳನ್ನ ಕೊಡ್ತೀವಿ ಅಂತಕ್ಕಂಥ ಮಾತನ್ನ ಹೇಳಿದ್ದಾರೆ. ಜೊತೆಗೆ ನಮ್ಮ ತಹಸೀಲ್ದಾರ್ ಸಾಹೇಬರು ಮಾತನಾಡ್ಬೇಕಾದ್ರೆ ಹೇಳಿದ್ರು, ಇವತ್ತು CSR fund ಬೇರೆ ಬೇರೆ ಮೂಲಗಳಿಂದ ಇವತ್ತು ನಮ್ಮ ಗ್ರಾಮೀಣ ಭಾಗದ ಜನರಿಗೆ, ಏನು ಆರ್ಥಿಕವಾಗಿ ಹಿಂದುಳಿದಿರ್ತಕ್ಕಂಥ ಜನರಿಗೆ ಬಹುಶಃ ಅವರಿಗೆ ಕಣ್ಣಿನ ಚಿಕಿತ್ಸೆಗಳನ್ನ ತೆಗೆದುಕೊಳ್ಳಿಕ್ಕೆ ಹೊರೆ ಉಂಟಾಗ್ಬೋದು. ಆ ಸಂದರ್ಭದಲ್ಲಿ ಯಾರೇ ಸಾಕಷ್ಟು ಆಸ್ಪತ್ರೆಗಳು ಕಣ್ಣಿನ ಶಿಬಿರಗಳನ್ನ ಮಾಡ್ತಕ್ಕಂಥ, ತಪಾಸಣಾ ಶಿಬಿರಗಳನ್ನ ಮಾಡ್ತಕ್ಕಂಥದ್ದು, ಅಲ್ಲಿ ಇರ್ತಕ್ಕಂಥ ಜನರನ್ನ ಕರ್ಕೊಂಡೋಗಿ ಅವರ ಆಸ್ಪತ್ರೆಯಲ್ಲಿ ಅದು ಆಪರೇಷನ್ ಇರ್ಬೋದು, ಬೇರೆ ಬೇರೆ ಚಿಕಿತ್ಸೆಗಳನ್ನ ಕೊಡ್ತಾ ಇರ್ತಕ್ಕಂಥದ್ದು ನಾವು ದಿನನಿತ್ಯ ನೋಡ್ತಾ ಇದ್ವಿ. ಅದೇ ರೀತಿಯಲ್ಲಿ ತಮ್ಮ ಆಸ್ಪತ್ರೆಗಳೂ ಸಹ ಒಂದು ಶಿಬಿರಗಳನ್ನ ಮಾಡಿ ಅದ್ರ ಮುಖಾಂತರ ನಮ್ಮ ಜನರಿಗೆ ಯಾರು ಆರ್ಥಿಕವಾಗಿ ಹಿಂದೆ ಉಳಿದರೆ ತಮ್ಮ ಸಂಸ್ಥೆ ವತಿಯಿಂದ ಅವ್ರಿಗೇನು ಉಚಿತವಾಗಿ ಇರ್ಬೋದು, ಇಲ್ಲ ಸಬ್ಸಿಡೈಸ್ಡ್ ರೇಟಲ್ಲಿ ಆಪರೇಷನ್ಗಳನ್ನ ಮಾಡ್ಕೊಡ್ತಕ್ಕಂಥದ್ದು ಇರ್ಬೋದು, ಆ ರೀತಿಯಾದಂತಹ ಕೆಲಸ ಕಾರ್ಯಗಳನ್ನು ಸಹ ಮಾಡಿದಂಥ ಸಂದರ್ಭ ಮಾಡಬೇಕು ಅಂತಕ್ಕಂಥ ಮನವಿಯನ್ನ ನಮ್ಮ ಡಾಕ್ಟರ್ಗಳಲ್ಲಿ ಮಾಡ್ತಾ ನಿಮ್ ಜೊತೆಗೆ ಇರ್ತೀವಿ. ಆಸ್ಪತ್ರೆ ಯಶಸ್ವಿಯಾಗಿ ನಡೀಲಿ. ಇಲ್ಲಿ ಈ ಭಾಗದಲ್ಲಿ ನಮ್ಮ ಡಾಕ್ಟರ್ ಆಗ್ಲೇ ಎಕ್ಸ್ಪ್ಲೈನ್ ಮಾಡ್ತಾ ಇದ್ರು, ತುಂಬಾ ಜನಕ್ಕೆ ಕಣ್ಣಿನ ಒಂದು ತೊಂದರೆಗಳು ಕಾಣಿಸ್ಕೊಳ್ಳೋದೇ ಇಲ್ಲ. ಕಾಣಿಸ್ಕೊಂಡಾಗ ಮಾತ್ರ ನಾವು ಹೋಗಿ ಚಿಕಿತ್ಸೆಗಳನ್ನ ತೆಗೆದುಕೊಳ್ತೀವಿ. ಆ ಸಂದರ್ಭಕ್ಕಾಗ್ಲೇ ಆ ಚಿಕಿತ್ಸೆಯನ್ನ ತೆಗೆದುಕೊಂಡ್ರು ಸಹ ಗುಣ ಆಗದೆ ಇರ್ತಕ್ಕಂಥ ಮಟ್ಟವನ್ನ ತಲುಪಿರ್ತೀವಿ ಅಂತಕ್ಕಂಥ ಮಾತನ್ನ ಏನ್ ನಮ್ಮ ವೈದ್ಯರು ಹೇಳಿದ್ರು. ಆದ್ರಿಂದ ನಮ್ಮ ಮಾಧ್ಯಮದ ಎಲ್ಲರೂ ಸಹ ಇಲ್ಲಿದ್ದೀರಿ, ನಿಮ್ಮ ಮುಖಾಂತರ ನಮ್ಮ ಜನರಿಗೆ ಮನವಿಯನ್ನ ಮಾಡ್ಕೊಳ್ತಕ್ಕಂಥದ್ದು. ಇವತ್ತು ಹುಣಸೂರಿನಲ್ಲಿ ಒಂದು ಸುಸಜ್ಜಿತ ಆಸ್ಪತ್ರೆ, ಕಣ್ಣಿನ ಆಸ್ಪತ್ರೆ ಉದ್ಘಾಟನೆ ಆಗಿದೆ. ಬಂದು ಎಲ್ಲರೂ ಸಹ ಇಲ್ಲೊಂದು ಚಿಕಿತ್ಸೆಯನ್ನ ಪಡ್ಕೊಳ್ಳೋದಕ್ಕಿಂತ ಮುಂಚೆ ತಪಾಸಣೆಗೆ ಒಳಗಾಗ್ತಕ್ಕಂಥದ್ದು ಬಹಳ ಮುಖ್ಯ. ಈ ಒಂದು ತಪಾಸಣೆಯನ್ನ ಮಾಡಿಸ್ಕೊಳ್ಳಿ ಅಂತಕ್ಕಂಥ ಒಂದು ಮನವಿಯನ್ನ ನಮ್ಮ ಹುಣಸೂರು ತಾಲೂಕಿನ ಜನರಲ್ಲಿ ಮಾಡ್ತಾ ಈ ಕಣ್ಣಿನ ಆಸ್ಪತ್ರೆ ಯಶಸ್ವಿಯಾಗಿ ನಡೀಲಿ ಅಂತ ಮತ್ತೊಮ್ಮೆ ಶುಭಾಶಯಗಳನ್ನ ಕೋರ್ತಾ ಈ ಒಂದು ಆಸ್ಪತ್ರೆ ಉದ್ಘಾಟನೆಗೆ ನಮ್ಮನ್ನು ಕರೆಸಿ ಎರಡು ಮಾತನ್ನ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ ಧನ್ಯವಾದ ಹೇಳ್ತಾ ಮಾತನ್ನ ಮುಗಿಸ್ತೀನಿ. ನಮಸ್ಕಾರ.